ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಆಷಾಢ ಮಾಸದ ಅಮಾವಾಸ್ಯೆಯ ದಿನ ಮಾಡ್ತಕ್ಕಂಥ ಮಣ್ಣೆತ್ತಿನ ಪೂಜೆಯ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ. ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ಇಪ್ಪತ್ತೈದನೇ ತಾರೀಕು ಬುಧವಾರ ಬರ್ತಾ ಇದೆ. ಅವತ್ತಿನ ದಿವಸ ನಾವು ಮೃತ್ತಿಕಾ ವೃಷಭ ಪೂಜೆ ಅಂದರೆ ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಕರಿತೀವಿ. ಮಣ್ಣೆತ್ತುಗಳ ಪೂಜೆಯನ್ನು ನಾವು ಮಾಡ್ತೀವಿ. ರೈತರಿಗೆ ಮಣ್ಣು ಅಥವಾ ಜಾನುವಾರುಗಳು ಅಂತಂದರೆ ಅವರ ಉಸಿರು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಮಣ್ಣೆತ್ತಿನ ಅಮಾವಾಸ್ಯೆ ರೈತರಿಗೆ ವಿಶೇಷವಾದಂತಹ ಹಬ್ಬ ಅಂತ ಹೇಳ್ಬೋದು. ಮಣ್ಣೆತ್ತಿನ ಅಮಾವಾಸ್ಯೆ ದಿನ ಮಣ್ಣಿನಿಂದ ಮಾಡಿರುವಂಥ ಎತ್ತುಗಳಿಗೆ, ವೃಷಭಗಳಿಗೆ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡಲಾಗುತ್ತೆ. ಹಸುಗಳನ್ನು ಹೇಗೆ ನಾವು ತಾಯಿಗೆ ಹೋಲಿಸ್ತೀವೋ ಎತ್ತುಗಳನ್ನು, ವೃಷಭಗಳನ್ನು ನಾವು ತಂದೆಗೆ ಹೋಲಿಸ್ತೀವಿ. ಯಾಕಂದರೆ ತಂದೆ ಯಾವ ಥರ ಕಷ್ಟಪಟ್ಟು ದುಡಿದು ಸಂಸಾರವನ್ನು ನಿಭಾಯಿಸ್ತಾನೋ, ಹೆಂಡತಿ ಮಕ್ಕಳು ಸಂಸಾರವನ್ನು ಸಾಕ್ತಾನೋ, ಅದೇ ರೀತಿಯಾಗಿ ಎತ್ತು ಸಹ ತನ್ನ ರೈತನಿಗೋಸ್ಕರ ಹೊಲದಲ್ಲಿ ಕಷ್ಟಪಟ್ಟು ದುಡಿಯುತ್ತೆ. ಹಾಗಾಗಿ ರೈತರ ಉಸಿರೇ ಈ ವೃಷಭಗಳು, ಎತ್ತುಗಳು ಅಂತ ಹೇಳ್ಬೋದು. ಅಂತಹ ವೃಷಭಗಳಿಗೂ ಕೂಡ ನಾವು ಪೂಜೆಯನ್ನು ಸಲ್ಲಿಸಬೇಕು. ಅಂತಹ ವಿಶೇಷವಾದ ದಿನ ಅಮಾವಾಸ್ಯೆ, ಮಣ್ಣೆತ್ತಿನ ಅಮಾವಾಸ್ಯೆ. ಗ್ರೀಷ್ಮ ಋತುವಿನ ಅಂತ್ಯಭಾಗ ಅಂತ ಹೇಳ್ಬೋದು. ವರ್ಷ ಋತುವಿನ ಆರಂಭವಾದ ಜೂನ್ ವೇಳೆಗೆ ಪ್ರಾರಂಭವಾಗುತ್ತೆ ಈ ಒಂದು ಕೃಷಿಯ ಚಟುವಟಿಕೆ. ಪುನರ್ವಸು ಮಳೆ ಪ್ರಾರಂಭವಾಗೋ ಹೊತ್ತಿಗೆ ನಾವು ಬಿತ್ತನೆಯನ್ನು ನೋಡ್ತೀವಿ, ನಾಟಿ ಕೂಡ ಮುಗ್ದಿರುತ್ತೆ ಅಂತ ಹೇಳ್ಬೋದು. ಈ ಒಂದು ಸಂಭ್ರಮವನ್ನು ರೈತರು ಮಣ್ಣೆತ್ತುಗಳ ಪೂಜೆಯ ಮೂಲಕ ಆಚರಣೆಯನ್ನು ಮಾಡ್ತಾರೆ. ಹಾಗೆಯೇ ಭೂದೇವಿಯ ಪೂಜೆ ಅಂತ ಸಹ ಹೇಳ್ಬೋದು ಸ್ನೇಹಿತರೆ. ಭೂಮಿಯಲ್ಲಿ ಅಂದರೆ ರೈತ ಉಳುವಂತಹ ತನ್ನ ಭೂಮಿಯಿಂದ ಮಣ್ಣನ್ನು ತಗೊಂಡು ಅದೇ ಮಣ್ಣಿನಲ್ಲಿನೇ ಎತ್ತುಗಳನ್ನು ಮಾಡಿ ಪೂಜೆಯನ್ನು ಮಾಡ್ತಾನೆ. ಅಂದರೆ ಭೂದೇವಿಯ ಪೂಜೆ ಅಂತಲೂ ಸಹ ಹೇಳ್ಬೋದು ಮಣ್ಣೆತ್ತಿನ ಪೂಜೆಯನ್ನು. ಅಮಾವಾಸ್ಯೆ ದಿನ ವಿಶೇಷವಾಗಿ ಎತ್ತುಗಳಿಗೆ ಅಲಂಕಾರವನ್ನು ಮಾಡಿ ನಾವು ಮಣ್ಣೆತ್ತುಗಳನ್ನು ಪೂಜೆಯನ್ನು ಮಾಡ್ತೀವಿ. ಅಡಿಗೆಯನ್ನು ಮಾಡಿ ವಿಶೇಷವಾಗಿ ಪಾಯಸ, ಚಿತ್ರಾನ್ನ ಅಥವಾ ಕಡುಬು ಏನಾದರೂ ಮಾಡ್ಬೋದು. ವಿಶೇಷವಾದ ಅಡುಗೆಯನ್ನು ಮಾಡಿಬಿಟ್ಟು ದೇವರಿಗೆ ನೈವೇದ್ಯವನ್ನು ಮಾಡಿ ವೃಷಭಗಳಿಗೂ ಸಹ ಎತ್ತುಗಳಿಗೂ ಸಹ ನೈವೇದ್ಯವನ್ನು ಮಾಡಿ ಭೋಜನವನ್ನು ಮಾಡಬೇಕು ಅನ್ನೋದು ಪದ್ಧತಿ. ಇನ್ನೊಂದು ವಿಶೇಷತೆ ಏನು ಅಂತಂದರೆ ಮಣ್ಣೆತ್ತುಗಳ ಪೂಜೆಯನ್ನು ಪ್ರತಿಯೊಬ್ಬರೂ ಮಾಡಲೇಬೇಕು ಸ್ನೇಹಿತರೆ. ವಂಶದ ಅಭಿವೃದ್ಧಿ ಸಂಕೇತ ಅಂತ ಹೇಳ್ತೀವಿ ನಾವು. ಈ ಒಂದು ಅಮಾವಾಸ್ಯೆಯಿಂದ ಶುರು ಮಾಡಿಕೊಂಡು ನಾವು ಐದು ರೀತಿಯಲ್ಲಿ ನಾವು ಮೃತ್ತಿಕಾ ಪೂಜೆಗಳನ್ನು ಮಾಡ್ತಾ ಹೋಗ್ತೀವಿ. ಈಗ ಮೊದಲನೇದಾಗಿ ಮಣ್ಣೆತ್ತಿನ ಅಮಾವಾಸ್ಯೆ ದಿನ ಮಣ್ಣಿನಿಂದ ಮಾಡಿರುವಂಥ ವೃಷಭಗಳ ಪೂಜೆ. ನೆಕ್ಸ್ಟು ನಾಗರ ಚೌತಿ ಪಂಚಮಿ ಅಲ್ಲಿ ಸಹ ಮಣ್ಣಿನಿಂದ ನಾಗಪ್ಪನನ್ನು ಮಾಡಿ ಪೂಜೆಯನ್ನು ಮಾಡೋದು ತುಂಬ ವಿಶೇಷತೆ. ಆಮೇಲೆ ಗೋಕುಲಾಷ್ಟಮಿ, ಗೋಕುಲವನ್ನು ಕಟ್ಟಿಬಿಟ್ಟು ಗೋಕುಲವನ್ನು ಮಾಡಿ ಅದಕ್ಕೆ ಪೂಜೆಯನ್ನು ಮಾಡೋದು. ಮತ್ತು ಗಣೇಶ ಗೌರಿಯನ್ನು ಮಣ್ಣಿನಿಂದ ಮಾಡಿರ್ತಕ್ಕಂಥದ್ದನ್ನೇ ನಾವು ಪೂಜೆಯನ್ನು ಮಾಡೋದು. ಇಷ್ಟೆಲ್ಲ ನಾವು ಮಣ್ಣಿನ ಪೂಜೆಗಳನ್ನು ಮಾಡ್ತೀವಿ, ಮೃತ್ತಿಕಾ ಪೂಜೆ ಅಂತ ಹೇಳ್ತೀವಿ ಸ್ನೇಹಿತರೆ. ಇನ್ನು ಮಣ್ಣೆತ್ತಿನ ಅಮಾವಾಸ್ಯೆ ಪ್ರಾರಂಭ ಆಯಿತು ಅಂತಂದರೆ ಇನ್ನು ಸಾಲು ಸಾಲಾಗಿ ನಮಗೆ ಹಬ್ಬಗಳು ಶುರುವಾಗುವಂಥ ಸಮಯ. ಇನ್ನು ಎಲ್ಲರೂ ತಯಾರಾಗಬೇಕು ಹಬ್ಬಗಳಿಗೆ. ಗೆಜ್ಜೆ ವಸ್ತ್ರಗಳನ್ನು ಮಾಡಿ ಇಟ್ಕೊಳ್ಳೋದು, ಹಬ್ಬಗಳಿಗೆ ತಯಾರು ಅಂತಂದರೆ ತುಂಬ ಕೆಲಸ ಇರುತ್ತೆ ಸ್ನೇಹಿತರೆ ಮನೆಯಲ್ಲಿ. ಹಾಗಾಗಿ ನಿಮಗೂ ಹಬ್ಬಗಳ ಬಗ್ಗೆ ತಿಳಿಸ್ಕೊಡ್ತಾ ನಾವು ಸಹ ಮನೆಯಲ್ಲಿ ಎಲ್ಲ ರೆಡಿಯನ್ನು ಮಾಡ್ಕೊತ ಇನ್ನೆಲ್ಲರೂ ರೆಡಿ ಆಗೋಣ. ಒಂದೊಂದೇ ಹಬ್ಬಗಳು ಸಾಲು ಸಾಲಾಗಿ ಬರುತ್ತೆ, ಇನ್ನು ಎಲ್ಲನೂ ಮಾಡ್ತಾ ಹೋಗೋಣ ಅಂತ ಹೇಳ್ತಾ ಇವತ್ತು ನಾನು ವಿಶೇಷವಾಗಿ ಈ ಒಂದು ಮಣ್ಣೆತ್ತಿನ ಅಮಾವಾಸ್ಯೆ ಪೂಜೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮಣ್ಣೆತ್ತುಗಳನ್ನು ನಾವು ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು ಸ್ನೇಹಿತರೆ. ಮಣ್ಣಿನಿಂದ ಮಾಡಿರುವ ಎತ್ತುಗಳನ್ನೇ ಪೂಜೆ ಮಾಡಬೇಕು ವಿಶೇಷವಾಗಿ. ಕೆಲವೊಂದು ಹಳ್ಳಿಗಳಲ್ಲಿ, ಕೆಲವೊಂದು ಊರುಗಳಲ್ಲಿ ಇವತ್ತಿಗೂ ಸಹ ಮಣ್ಣೆತ್ತುಗಳು ಸಿಗುತ್ತೆ ಮಾರ್ಕೆಟಲ್ಲಿ, ಕೆಲವೊಂದು ಸಿಟಿಗಳಲ್ಲಿ ಸಿಗೋದಿಲ್ಲ. ಹಾಗಾಗಿ ನಾವು ತುಳಸಿ ಮಣ್ಣಿನಿಂದ ಅಥವಾ ಗಿಡದಲ್ಲಿರ್ತಕ್ಕಂಥ ಮಣ್ಣಿನಿಂದನೇ ಎತ್ತುಗಳನ್ನು ಮಾಡ್ಬೋದು. ಅದನ್ನು ನಾನು ಲಾಸ್ಟ್ ಟೈಮ್ ತೋರಿಸಿದ್ದೆ ನಿಮಗೆ ಹೇಗೆ ಮಾಡ್ಕೋಬೇಕು ಅಂತ. ಲಿಂಕನ್ನು ಶೇರ್ ಮಾಡ್ತೀನಿ, ಇನ್ನೂ ಸಮಯ ಇದೆ, ನಾಳೆ ಸಹ ಮಾಡ್ಕೋಬೋದು. ನಾನು ಮಾಡಿಲ್ಲ, ಮಾಡಬೇಕು ಸ್ನೇಹಿತರೆ. ಹಾಗೆ ನೀವು ಸಹ ನೋಡಿಕೊಂಡು ಮನೆಯಲ್ಲೇ ಪುಟ್ಟ ಪುಟ್ಟದಾದರೂ ಪರವಾಗಿಲ್ಲ, ಆರಾಮಾಗಿ ಮನೆಯಲ್ಲೇ ಮಾಡಿಕೊಂಡು ನೀವು ಪೂಜೆಯನ್ನು ಮಾಡ್ಬೋದು. ಈಗ ಪೂಜಾ ವಿಧಾನವನ್ನು ತಿಳಿಸ್ತೀನಿ, ಹಾಗೆಯೇ ಸಂಕಲ್ಪ ಸಹ ಹೇಳ್ತೀನಂತೆ. ಸಂಕಲ್ಪ ಬರೆದಿರೋದು ಬೇಕು ನಿಮಗೆ ಅಂದರೆ ನನ್ನ Facebook page ಗೆ ಹೋಗ್ರಿ, ಅಲ್ಲಿ ನಾನು ಡೀಟೇಲಾಗಿ ಎಲ್ಲ ಪೂಜಾ ವಿಧಾನ ಸಂಕಲ್ಪ ಎಲ್ಲನೂ ಬರೆದು ಹಾಕಿದ್ದೀನಿ. ಅಲ್ಲಿ ನೋಡಿಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ. ಇನ್ನೊಂದು ಸ್ನೇಹಿತರೆ, ನಾನು ಪೋಸ್ಟು ಕೂಡ ಮಾಡಿದ್ದೆ ನಿನ್ನೆ. ನಿಮ್ಗೆ ಯಾರಿಗಾದರೂ ಸ್ತೋತ್ರಗಳು ರಂಗೋಲಿಗಳು ಬೇಕಾಗ್ತಾ ಇದೆ, ಸಿಗ್ತಾ ಇಲ್ಲ ಅಂತಂದರೆ ನೀವು Facebook page ಗೆ ಹೋದರೆ ಅಲ್ಲಿ ನಿಮಗೆ ಎಲ್ಲ ಡೀಟೇಲಾಗಿ ರಂಗೋಲಿಗಳು ಸ್ತೋತ್ರಗಳು ಈ ಥರ ಏನಾದರೂ ಪೋಸ್ಟ್ಗಳನ್ನು ಬರೆದು ಹಾಕಿರ್ತೀನಿ, ನಿಮ್ಗೆ ಅನುಕೂಲ ಆಗುತ್ತೆ. ನನ್ನ Facebook page ಲಿಂಕನ್ನು ಸಹ ನಾನು ಪೋಸ್ಟಲ್ಲಿ ಶೇರ್ ಮಾಡಿದ್ದೆ, ಇನ್ನೊಮ್ಮೆ ಇದರಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡ್ತೀನಿ, ನೋಡ್ಕೊಳ್ರಿ. ಮೊದಲನೇದಾಗಿ ನಾವು ವೃಷಭಗಳನ್ನು ಮಾಡ್ಕೊಂಡಿರ್ತೀವಲ್ವ, ಸ್ಥಾಪನೆಯನ್ನು ಮಾಡ್ಕೋಬೇಕು. ಒಂದು ದೇವ್ರ ಕಟ್ಟೆ ಮೇಲೆ ಅಥವಾ ಎಲ್ಲಾದರೂ ಸ್ಥಳ ಇದ್ದರೆ ಅಲ್ಲಿ ಒರೆಸ್ಕೊಂಡು ರಂಗೋಲಿನ ಹಾಕ್ಕೊಂಡು ಒಂದು ಮಣೆಯನ್ನು ಇಟ್ಕೊಂಡು ಮಣೆ ಮೇಲೆ ಒಂದು ತಟ್ಟೆಯನ್ನು ಇಟ್ಕೋಬೇಕು. ಹಿತ್ತಾಳೆದು ಅಥವಾ ಬೆಳ್ಳಿದು ಯಾವುದಿದೆಯೋ ನಿಮ್ಮ ಮನೆಯಲ್ಲಿ ತಟ್ಟೆಯನ್ನು ಇಟ್ಕೊಂಡು ಅದರ ಮೇಲೆ ವೃಷಭಗಳನ್ನು ಸ್ಥಾಪನೆ ಮಾಡ್ಕೋಬೇಕು. ಆಮೇಲೆ ದೀಪಗಳನ್ನು ಹಚ್ಚಿಡಬೇಕು. ಮೊದಲನೇದಾಗಿ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಶುರು ಮಾಡಬೇಕು. ನಾನು ಹೇಳ್ತಾ ಹೋಗ್ತೀನಿ, ನೀವು ಕೇಳಿಸ್ಕೊಂಡು ಅಕ್ಷತೆ ನೀರನ್ನು ಬಿಟ್ಟರೂ ಸಾಕು. ನಿಮಗೆ ಸಂಕಲ್ಪ ಬೇಕು ಅಂದರೆ ಹೇಳದ್ನಲ್ಲ, ಫೇಸ್ಬುಕ್ಕಲ್ಲಿ ಬರೆದು ಹಾಕಿದ್ದೀನಿ, ನೋಡ್ಕೊಳ್ರಿ. ಮೊದಲನೇದಾಗಿ ದೇಶಕಾಲವನ್ನೆಲ್ಲ ಹೇಳಿಕೊಂಡು ಜ್ಯೇಷ್ಠ ಮಾಸ ಕೃಷ್ಣ ಪಕ್ಷೆ ಅಮಾವಾಸ್ಯ ತಿಥೌ ಮೃಗಶಿರ ನಕ್ಷತ್ರ ವೃದ್ಧಿಯೋಗ ನಾಗವಾನ್ ಕರ್ಣ ಮಮ ಅಂತ ಹೇಳ್ಕೊಂಡು ಸಪರಿವಾರಸ್ಯ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತ ಮಂಗಳಾವ್ಯಾಪ್ತ್ಯರ್ಥಂ ಜ್ಯೇಷ್ಠ ಅಮಾವಾಸ್ಯಾಂ ಪ್ರತಿವಾರ್ಷಿಕಂ ಕುಲಾಚಾರತ್ವೇನ ವಿಹಿತಂ ಸಸ್ಯಾಭಿವೃದ್ಧ್ಯರ್ಥಂ ಈತಿ ಬಾಧಾ ವಿನಾಶ ಸುವೃಷ್ಟ್ಯಾದಿ ಪ್ರಾಪ್ತ್ಯ ಧನ ಧಾನ್ಯ ಸಮೃದ್ಧ್ಯರ್ಥಂ ಶ್ರೀ ಉಮಾಪತಿ ರುದ್ರಾಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಜಯಾಪತಿ ಸಂಕರ್ಷಣಾಭಿನ್ನ ಶ್ರೀ ಲಕ್ಷ್ಮೀ ನರಸಿಂಹ ಪ್ರೇರಣ್ಯ ಶ್ರೀ ಲಕ್ಷ್ಮೀ ನರಸಿಂಹ ಪ್ರೀತ್ಯರ್ಥಂ ಮೃಣ್ಮಯ ವೃಷಭ ಪೂಜನಂ ಕರಿಷ್ಯೆ ಅಂತ ಹೇಳಿ ಅಕ್ಷತೆ ನೀರನ್ನು ಬಿಟ್ಟು ಆಮೇಲೆ ಕಳಸ ಸ್ಥಾಪನೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಆ ಥರ ಒಂದು ಲೋಟ ಅಥವಾ ಗಿಂಡಿಯಲ್ಲಿ ನೀರನ್ನು ಹಾಕ್ಕೊಂಡು ಗಂಗೆ ಚಮನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಕೈಯನ್ನು ಮುಚ್ಚಿ ಕಳಸ ಸ್ಥಾಪನೆಯನ್ನು ಮಾಡಿಕೊಂಡು ಕಳಸದಲ್ಲಿ ಇರುವಂಥ ನೀರಿನಿಂದ ಒಂದು ಹೂವನ್ನು ಅದ್ಬಿಟ್ಟು ಪ್ರೋಕ್ಷಣೆಯನ್ನು ಮಾಡಿ ವೃಷಭಗಳಿಗೆ ಪ್ರೋಕ್ಷಣೆಯನ್ನು ಮಾಡಬೇಕು. ಆಮೇಲೆ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳನ್ನು ಏರಿಸ್ಬಿಟ್ಟು ಗೆಜ್ಜೆ ವಸ್ತ್ರ ಹೂವನ್ನು ಏರಿಸ್ಬೇಕು. ಆಮೇಲೆ ಧೂಪ ದೀಪದಿಂದ ವೃಷಭವನ್ನು ಪೂಜೆಯನ್ನು ಮಾಡಿಕೊಂಡು ಅಡಿಗೆಯನ್ನು ಮಾಡಿ ನೈವೇದ್ಯವನ್ನು ಮಾಡಬೇಕು. ನಂತರ ಮಂಗಳಾರತಿಯನ್ನು ಮಾಡೋದು. ಇದಿಷ್ಟು ಸಿಂಪಲ್ಲಾಗಿ ವೃಷಭ ಪೂಜೆ ಅಥವಾ ಮಣ್ಣೆತ್ತುಗಳ ಪೂಜೆಯ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟೆ. ಸಂಕಲ್ಪಪೂರ್ವಕವಾಗಿ ಪೂಜೆಯನ್ನು ಮಾಡಿಕೊಳ್ಳ್ರಿ. ಧನ ಧಾನ್ಯ ಅಭಿವೃದ್ಧಿ ಆಗುತ್ತೆ ಮತ್ತು ವಂಶ ಅಭಿವೃದ್ಧಿ ಆಗುತ್ತೆ. ಹಾಗೆ ಒಂದು ಧ್ಯಾನವನ್ನು ಸಹ ಹೇಳ್ತೀನಂತೆ, ಅದನ್ನು ಸಹ ಹೇಳ್ಕೊಳ್ರಿ.
ಧರ್ಮಸ್ತ್ವಂ ವೃಷರೂಪೇಣ ಜಗದಾನಂದಕಾರಕ ಅಷ್ಟಮೂರ್ತೇರಧಿಷ್ಠಾನಂ ಅತಃ ಪಾಹಿ ಸನಾತನ.
ಈ ಥರ ಹೇಳಿಕೊಂಡು ವೃಷಭಗಳಿಗೆ ನಮಸ್ಕಾರವನ್ನು ಮಾಡ್ಕೋಬೇಕು.
ವೃಷಭ ಪೂಜೆಯನ್ನು ಮಾಡಿದ ಮೇಲೆ ಮಾರನೇ ದಿನ ಮತ್ತು ದೀಪಗಳನ್ನು ಹಚ್ಚಿಟ್ಟು ಧೂಪವನ್ನು ಮಾಡಿ ಹಣ್ಣು, ಕಾಯಿ, ಹಾಲು, ಸಕ್ಕರೆ ನೈವೇದ್ಯ ಮಾಡ್ಬೋದು. ಅಥವಾ ಏನಾದರೂ ಕಾಳುಗಳು ನೆನೆಸಿರೋದು ಅಥವಾ ಹೆಸರು ಕಾಳು ಆ ಥರದ್ದು ಏನಾದರೂ ಕಾಳುಗಳನ್ನು ನೈವೇದ್ಯ ಮಾಡ್ಬೋದು. ಮಾಡಿಬಿಟ್ಟು ಮತ್ತೆ ಮಂಗಳಾರತಿಯನ್ನು ಮಾಡಿ ವೃಷಭಗಳನ್ನು ಕದಲಿಸ್ಬಿಟ್ಟು ಗಿಡದಲ್ಲಿ ವಿಸರ್ಜನೆಯನ್ನು ಮಾಡೋದು.
ಇದಿಷ್ಟು ಮಣ್ಣೆತ್ತಿನ ಅಮಾವಾಸ್ಯೆ ದಿನ ಮಾಡ್ತಕ್ಕಂತಹ ವೃಷಭ ಪೂಜೆಯನ್ನು ತಿಳಿಸ್ಕೊಟ್ಟೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.